Hi friends, Shweta daily ವ್ಲಾಗ್ಸ್ಗೆ ಸ್ವಾಗತ. ಇವತ್ತು ನಾನು ಎಳ್ಳಿಕಾಯಿ ಉಪ್ಪಿನಕಾಯಿ ಯಾವ ರೀತಿ ಮಾಡೋದು ಅಂತ ಅಂದ್ಬಿಟ್ಟು ತೋರಿಸ್ಕೊಡೋಣ ಅಂತ ಬಂದಿದ್ದೀನಿ. ಫ್ರೆಂಡ್ಸ್, ಎಳ್ಳಿಕಾಯಿ ಉಪ್ಪಿನಕಾಯಿ ತುಂಬ ಒಳ್ಳೆಯದು. ಬೆಳಗ್ಗೆ ಹೊತ್ತು ಪಿತ್ತಕ್ಕೆ ತಿಂದಿದ್ರು ಅಷ್ಟೇ ತುಂಬ ಒಳ್ಳೆಯದು. ನಾನು ಒಂದು 10 ಎಳ್ಳಿಕಾಯಿ ತಗೊಂಡಿದ್ದೀನಿ ನೋಡಿ. 10 ಎಳ್ಳಿಕಾಯಿ ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಬೇಕು. ನಿಮ್ಗೆ ಯಾವ ರೀತಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಬೋದು. ನಾನು ಉದ್ದುದ್ದ ಕಟ್ ಮಾಡಿದ್ದೀನಿ ನೋಡಿ. 10 ಎಳ್ಳಿಕಾಯಿಗೆ 10 ಇಡಿ ಉಪ್ಪು ಹಾಕಬೇಕು, ಇಲ್ಲ 9 ಇಡಿ ಹಾಕಿದ್ರೂ ಪರವಾಗಿಲ್ಲ. ಈ ಥರ ಉಪ್ಪು ಹಾಕಿ ನೀಟಾಗಿ ಒಂದಿನ ಬಿಡಬೇಕು. ಅದು ಚೆನ್ನಾಗಿ ಮಾಗಬೇಕಲ್ಲ, ಅದಕ್ಕೋಸ್ಕರ ಆ ರಸ ಎಲ್ಲ ಕೆಳಗಡೆಗೆ ಬಂದಿರುತ್ತೆ. ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಮಾಡಿ ನೋಡಿ, ಮಿಕ್ಸ್ ಮಾಡ್ತಾಯಿದ್ದೀನಲ್ಲ, ಈ ಥರ ನೀಟಾಗಿ ಮಿಕ್ಸ್ ಮಾಡಿ ಒಂದಿನ ಬಿಡಬೇಕು ಫ್ರೆಂಡ್ಸ್. ನೋಡಿ, ಈ ಥರ ಒಂದು ಬಾಕ್ಸಿಗೆ ಹಾಕಿ ಈ ಥರ ಬಿಡಬೇಕು. ಒಂದಿನ ಫುಲ್ಲು ಬಿಡಬೇಕು. ಅದು ರಸ ಎಲ್ಲ ಫುಲ್ಲು ಕೆಳಗಡೆಗೆ ಬಂದಿರುತ್ತೆ ಡಬ್ಬ. ನೋಡಿ, ಈ ಥರ ನೋಡಿ, ಈ ಥರ ಬಂದಿರುತ್ತೆ. ನಾನು ಒಂದಿನ ಫುಲ್ಲು ಬಿಟ್ಟಿದ್ದೀನಿ ನೋಡಿ. ಒಂದು ಬಾಣಲಿಗೆ ಜೀರಿಗೆ, ಮೆಂತ್ಯ ಹಾಕಿ ನೀಟಾಗಿ ಕೆಂಪಾಳ ಹುರ್ಕೊಬೇಕು ನೋಡಿ ಈ ಥರ. ಅದಾದಮೇಲೆ ಮೆಣಸಿನ್ಕಾಯಿ ಅಷ್ಟೇ ನೀಟಾಗಿ ಕೆಂಪಾಳ ಹುರ್ಕೊಬೇಕು. ಆಮೇಲೆ ಒಂದು 3 ಗೆಡ್ಡೆ ಬೆಳ್ಳುಳ್ಳಿ ತಗೊಂಡಿದ್ದೀನಿ ನೋಡಿ, ಸುಲ್ಕೊಂಡು ಇಟ್ಕೊಂಡಿದ್ದೀನಿ. ಒಂದು ಸಣ್ಣ ಜಾರಿಗೆ ಮೆಣಸಿನ್ಕಾಯಿ, ಮೆಂತ್ಯ, ಜೀರಿಗೆ, ಬೆಳ್ಳುಳ್ಳಿ ಎಲ್ಲ ಈ ಥರ ಹುಳಿ ಬಿಟ್ಕೊಂಡಿರುತ್ತಲ್ಲ, ಅದನ್ನು ಬಿಟ್ಕೊಂಡು ನೀಟಾಗಿ ಹಾಕ್ಕೊಂಡು ರುಬ್ಕೊಬೇಕು ನುಣ್ಣಗೆ ನೋಡಿ. ಈ ಥರ ನುಣ್ಣಗೆ ರುಬ್ಕೊಂಡು ನೋಡಿ ಎಳ್ಳಿಕಾಯಿಗೆ ಮಿಕ್ಸ್ ಮಾಡಬೇಕು ನೀಟಾಗಿ. ಉಪ್ಪು ಖಾರ ಎಲ್ಲ ಬೆರೆಯೋ ಥರ ನೀಟಾಗೆಲ್ಲ ಮಿಕ್ಸ್ ಮಾಡಬೇಕು ನೋಡಿ ಈ ಥರ. ನೋಡಿ, ಈ ಥರ ಎಲ್ಲ ಮಿಕ್ಸ್ ಮಾಡಿ ನೀಟಾಗಿ ಒಂದು ಬಾಕ್ಸಿಗೆ ಹಾಕ್ಕೊಬೇಕು ನೋಡಿ ಈ ಥರ. ಒಂದು ಬಾಕ್ಸಿಗೆ ಈ ಥರ ಎಲ್ಲ ಹಾಕೊಂಡಿದ್ಮೇಲೆ ಒಂದು 3 ದಿನ ಬಿಟ್ಟು ತಿನ್ಬೋದು ಫ್ರೆಂಡ್ಸ್. ಒಂದು ಅನ್ನಕ್ಕೆ ಆಗಲಿ ಮುದ್ದೆಗಾಗಲಿ ಹಾಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಎಳ್ಳಿಕಾಯಿ ತುಂಬ ಒಳ್ಳೆಯದು ಫ್ರೆಂಡ್ಸ್. ನೋಡಿ, ನಿಮ್ಮ ಮನೇಲೂ ಎಳ್ಳಿಕಾಯಿ ಇದ್ದರೆ ಈ ಥರ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.